ಹಾಯ್, ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ Navya Prasad Nelyadi. Welcome back to Navya Devi Prasad YouTube channel. ಯಾರೆಲ್ಲ ನನ್ನ ಪೇಜನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ನಾನಿವತ್ತು ನನ್ನ ಗೆಳತಿಗೋಸ್ಕರ ಬರೆದಂತಹ ಒಂದು ಕವನವನ್ನು ಹೇಳ್ತಾ ಇದ್ದೇನೆ. ಅವಳ ಹೆಸರು ಜಯಶ್ರೀ ಅಂತ ಹೇಳಿ. ಸೊ ಬನ್ನಿ, ಹಾಗಿದ್ರೆ ಆ ಕವನ ಹೇಗಿದೆ ಅಂತ ಹೇಳಿ ನೋಡ್ಕೊಂಡು ಬರೋಣ. ನನ್ನ ಕವನದ ಶೀರ್ಷಿಕೆ ಸವಿ ಸವಿ ನೆನಪು. ನಿಷ್ಕಲ್ಮಶ ಪ್ರೀತಿಯ ಬಾಲ್ಯದ ಸೊಂಪು, ಸವಿ ಸವಿ ನೆನಪು. ಬದುಕಿನ ಪಯಣದಲ್ಲಿ ನಂಬಿಕೆಯ ಹೆಜ್ಜೆ, ಕುಣಿದು ಕುಪ್ಪಳಿಸುತ್ತಿತ್ತು ಝೇಂಕಾರದ ಗೆಜ್ಜೆ. ಬದುಕಿನ ಪಯಣದಲ್ಲಿ ನಂಬಿಕೆಯ ಹೆಜ್ಜೆ, ಕುಣಿದು ಕುಪ್ಪಳಿಸುತ್ತಿತ್ತು ಝೇಂಕಾರದ ಗೆಜ್ಜೆ. ನನ್ನೆಯ ಗೆಳತಿ ಜಯಶ್ರೀ, ಬರೆದೆ ಕವನವೊಂದು ನಾನವಳ ಗೆಳತಿ ನವ್ಯಶ್ರೀ. ನನ್ನೆಯ ಗೆಳತಿ ಜಯಶ್ರೀ, ಬರೆದೆ ಕವನವೊಂದು ನಾನವಳ ಗೆಳತಿ ನವ್ಯಶ್ರೀ. ಸದಾ ನಿನಗೆ ಬಯಸುವೆ ಹಿತಶ್ರೀ, ಗುಣದಲ್ಲಿ ಇವಳು ಸುಗುಣಶ್ರೀ. ಸದಾ ನಿನಗೆ ಬಯಸುವೆ ಹಿತಶ್ರೀ, ಗುಣದಲ್ಲಿ ಇವಳು ಸುಗುಣಶ್ರೀ. ಮಿತವಾದ ಮಾತಿನಲ್ಲಿ, ಹಿತವಾದ ನಗುವಿನಲ್ಲಿ ಎಲ್ಲರನ್ನೂ ಪ್ರೀತಿಸುವಳು, ಸ್ವಚ್ಛಂದ ಹೃದಯದ ಮುಗ್ಧ ಮನಸ್ಸಿನವಳು. ಮಿತವಾದ ಮಾತಿನಲ್ಲಿ, ಹಿತವಾದ ನಗುವಿನಲ್ಲಿ ಎಲ್ಲರನ್ನೂ ಪ್ರೀತಿಸುವಳು, ಸ್ವಚ್ಛಂದ ಹೃದಯದ ಮುಗ್ಧ ಮನಸ್ಸಿನವಳು. ನನ್ನೆಯ ಗೆಳತಿ ಜಯಶ್ರೀ, ಬರೆದೆ ಕವನವೊಂದು ನಾನವಳ ಗೆಳತಿ ನವ್ಯಶ್ರೀ. ಸದಾ ನಿನಗೆ ಬಯಸುವೆ ಹಿತಶ್ರೀ, ಗುಣದಲ್ಲಿ ಇವಳು ಸುಗುಣಶ್ರೀ. ಮಲ್ಲಿಗೆಯಂತೆ ಸ್ವಚ್ಛಂದ ಮನಸ್ಸಿನವಳು, ಸಂಪಿಗೆಯಂತೆ ಪರಿಮಳವ ಸೂಸುವಳು. ಮಲ್ಲಿಗೆಯಂತೆ ಸ್ವಚ್ಛಂದ ಮನಸ್ಸಿನವಳು, ಸಂಪಿಗೆಯಂತೆ ಪರಿಮಳವ ಸೂಸುವಳು. ಬದುಕಿನ ಪಯಣದಲ್ಲಿ ನಂಬಿಕೆಯ ಹೆಜ್ಜೆ, ಕುಣಿದು ಕುಪ್ಪಳಿಸುತ್ತಿತ್ತು ಝೇಂಕಾರದ ಗೆಜ್ಜೆ. ಬದುಕಿನ ಪಯಣದಲ್ಲಿ ನಂಬಿಕೆಯ ಹೆಜ್ಜೆ, ಕುಣಿದು ಕುಪ್ಪಳಿಸುತ್ತಿತ್ತು ಝೇಂಕಾರದ ಗೆಜ್ಜೆ. ಸ್ನೇಹವೆಂಬ ಗಿಡವ ನೆಟ್ಟು, ಪ್ರೀತಿಯೆಂಬ ಹಸಿರ ತೊಟ್ಟು, ಕಾಳಜಿಯೆಂಬ ನೀರೆರೆದು, ನಂಬಿಕೆಯೆಂಬ ಹೂವ ಬಿಟ್ಟು, ನಗುತ ಸಾಗುವ ಸ್ನೇಹಕ್ಕೆ ಉದಾಹರಣೆ ನನ್ನೀ ಗೆಳತಿ ಜಯಶ್ರೀ. ನಿನಗೆ ಬಯಸುವೆ ನಾನು ಸದಾ ಹಿತಶ್ರೀ, ಬಯಸಿದವಳು ನಾನು ನವ್ಯಶ್ರೀ. ಸ್ನೇಹವೆಂಬ ಗಿಡವ ನೆಟ್ಟು, ಪ್ರೀತಿಯೆಂಬ ಹಸಿರ ತೊಟ್ಟು, ಕಾಳಜಿಯೆಂಬ ನೀರೆರೆದು, ನಂಬಿಕೆಯೆಂಬ ಹೂವ ಬಿಟ್ಟು, ನಗುತ ಸಾಗುವ ಸ್ನೇಹಕ್ಕೆ ಉದಾಹರಣೆ ನನ್ನೀ ಗೆಳತಿ ಜಯಶ್ರೀ. ನಿನಗೆ ಬಯಸುವೆ ನಾನು ಸದಾ ಹಿತಶ್ರೀ, ಬಯಸಿದವಳು ನಾನು ನವ್ಯಶ್ರೀ.
ಬದುಕಿನ ಪಯಣದಲ್ಲಿ ನಂಬಿಕೆಯ ಹೆಜ್ಜೆ, ಕುಣಿದು ಕುಪ್ಪಳಿಸುತ್ತಿತ್ತು ಝೇಂಕಾರದ ಗೆಜ್ಜೆ. ನನ್ನೆಯ ಗೆಳತಿ ಜಯಶ್ರೀ, ಬರೆದೆ ಕವನವೊಂದು ನಾನವಳ ಗೆಳತಿ ನವ್ಯಶ್ರೀ. ಸದಾ ನಿನಗೆ ಬಯಸುವೆ ಹಿತಶ್ರೀ, ಗುಣದಲ್ಲಿ ಇವಳು ಸುಗುಣಶ್ರೀ. ಈ ಒಂದು ಕವನ ನಾನು ಅವಳಿಗೋಸ್ಕರ ಬರೆದಿರುವಂಥದ್ದು. ಸೊ ಹಾಗೆ ನಿಮಗೆ ಯಾರಿಗಾದರೂ ನಿಮ್ಮ ಕುರಿತಾಗಿ ಕವನ ಬೇಕಿದ್ರೆ ದಯವಿಟ್ಟು ನನಗೆ ತಿಳಿಸ್ಬೋದು. ನೀವು ಕೂಡ ನಿಮ್ಮ ಕುರಿತಾಗಿ ನಾನು ಕವನ ಬರಿಬೇಕು ಅಂತ ಇದ್ದರೆ ದಯವಿಟ್ಟು ನನಗೆ ಒಂದು ಕಮೆಂಟ್ ಹಾಕಿ, ನನ್ನ ಹೆಸರು ಹೀಗಿದೆ, ನನ್ನ ಕುರಿತಾಗಿ ಒಂದು ಕವನವನ್ನು ಬರೆಯಿರಿ ಅಂತ ಹೇಳಿ. ಖಂಡಿತವಾಗ್ಲೂ ನಾನು ಇದೇ ಥರ ಕವನವನ್ನು ಬರೆದು ಪೋಸ್ಟ್ ಮಾಡ್ತೇನೆ. ಇದೇ ಥರ ನಾನು ವಿಡಿಯೋನ ಹಾಕ್ತೇನೆ ನಾನು ಯೂಟ್ಯೂಬ್ ಚಾನಲಲ್ಲಿ. ನನ್ನ ಈ ಒಂದು ಕವನವನ್ನು ಎಂಡ್ ಮಾಡ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಈ ಕವನ ಹೇಗಿತ್ತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.